Welcome to wishful aduge mane. ಇವತ್ತು ನೋಡ್ತಾ ಇದ್ದೀರಾ ನೀವು ಮಾವಿನಕಾಯಿ ಅಂದರೆ ಇವತ್ತು ನಾವು ಸ್ಪೆಷಲ್ ಆಗಿ ಉತ್ತರ ಕರ್ನಾಟಕದ ಒಂದು ಹಳಿ ರೆಸಿಪಿನ ಮಾಡ್ತಾ ಇದ್ದೀವಿ. ಇಲ್ಲಿ ನಮ್ಮ ಅತ್ತೆ ಇದ್ದಾರೆ. ಇವತ್ತು ಅತ್ತೆ, ಇದು ಮಾವಿನಕಾಯಿ ಜೊತೆ ಯಾವ್ದು ರವೆನ ಬಳಸ್ಬಿಟ್ಟು ನಾವು ಒಂದು ಹಳಿ ಕಾಲದ ರೆಸಿಪಿ ಮಾಡ್ತಾ ಇದ್ದೀವಿ?
ಶೀಕರ್ಣಿ, ಉದುರುಗಡಬ,
ಹೌದೇನ್ರಿ? Udaragadabu ಅಂದ್ರೆ ನಾವು ಜೌಗೋದಿ ರವದಿಂದ ಮಾಡ್ಕೊಳ್ಳೋದು,
ಜೌಗೋದಿ ರವೆ, ಆರ್ತಿ ರವೆ, ಯಾವ ಗೋಧಿ ಇದ್ರೂ ನಡೀತದೆ, ರವೆ ಇರ್ಬೇಕದು.
ಅದರಿಂದ ಮಾಡ್ಕೊಳ್ಳೋದು.
ಅದನ್ನೆಲ್ಲ ಸ್ವಚ್ಛ ಇದು ಮಾಡಿ ಚಾಣಾಸಿ ತೆಗೆದು ಅದಕ್ಕೆ ಬಿಸಿ ನೀರು ಹಾಕಿ ಒಂದು ಸ್ವಲ್ಪ ಎಣ್ಣೆ ಹಾಕಿ ಉಷ್ಟಿ ಮೇಲೆ ಕುದಿಸೋದು.
ಹಾಕಿ ಮಾಡೋದು. ಓಕೆ, ಸ್ಟೀಮಲ್ಲಿ ಮಾಡ್ಕೊಳ್ಳುವಂಥ ಒಂದು ತುಂಬ ಹಳೆಯ ರೆಸಿಪಿ, ಉತ್ತರ ಕರ್ನಾಟಕದ ಭಾರಿ ಸ್ಪೆಷಲ್ ರೆಸಿಪಿ. ನನಗೂ ಈ ರೆಸಿಪಿ ಗೊತ್ತಿರಲಿಲ್ಲ, ಮದುವೆ ಮಾಡ್ಕೊಂಡು ಬಂದಾಗ ನನಗೆ ಗೊತ್ತಾಗಿರೋದು ಈ ರೆಸಿಪಿ. ಸೊ ಇವಾಗ ನೋಡಿ, ಇಲ್ಲಿ ಮಾವಿನಕಾಯಿನ, ಹಣ್ಣು ಮಾವಿನಕಾಯಿನ ತೊಗೊಂಡಿರೋದು. ಸೊ ಈ ಮಾವಿನಕಾಯಿನ ಒಂದು ಸ್ವಲ್ಪ ಉಪ್ಪು ಹಾಕಿ ನೀರಲ್ಲಿ ನೆನೆಸ್ಬಿಟ್ಟು ತೊಳೆದ್ಬಿಟ್ಟು ಇವಾಗ ಸದ್ಯಕ್ಕೆ ಇದನ್ನು ಪಕ್ಕಕ್ಕೆ ಇಟ್ಕೊಂಡು Udaragadabu ರೆಸಿಪಿನ ಯಾವ ಥರ ಮಾಡೋದು ಅಂತ ನೋಡೋಣ ಬನ್ನಿ.
ಈ ಬುಟ್ಟಿ ಒಳಗೆ ನೀರು ಹಾಕೋದು, ಇದ್ರೊಳಗೆ ಮ್ಯಾಲೆ ಚಾಳ್ನಿ
ಒಂದು ಚಾಳಣಿ, ತೂತ ಇರುವಂಥ ಚಾಳಣಿ,
ಚಾಳ್ನಿ ಇಟ್ಟು ಇದಕ್ಕೆ ಒಳ್ಳೆ ಎಣ್ಣೆ ಹಚ್ಚೋದು.
ಎಣ್ಣೆ ಹಚ್ಚೋಣ ಅಂಟಬಾರ್ದು ಅಂತ ಹೇಳಿ ಏನ್ರಿ.
ಹ್ಞೂ ಹ್ಞೂ ಹೌದು.
ಸೊ ನೋಡ್ರಿ, ಈ ಥರ ನಾವು ಇದಕ್ಕೆ ಎಣ್ಣೆನ ಒರೆಸ್ಕೊಳ್ಳೋಣ. ಈ ಥರ ಇದನ್ನು ಸಣ್ಣದಾಗಿ ಕಾಯೋಕಿಡೋದು.
ಇದನ್ನು ಕಾಯಕ್ಕಿಡೋದು.
ಮೇಲ್ಗಡೆ ಒಂದು ಮುಚ್ಚಳನ ಮುಚ್ಚಿಬಿಟ್ಟು ಇದನ್ನು ನಾವು ಸ್ವಲ್ಪ ನೀರು ಬಿಸಿ ಮಾಡ್ಕೊಳಕ್ಕೆ ಇಟ್ಕೊಂಡು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ.
ಮುಚ್ಚಳ.
ನೋಡಿ, ಇಲ್ಲೊಂದು ನಾನು ಮಣ್ಣಿನ ತಟ್ಟೆ ತೊಗೊಂಡಿದ್ದೀನಿ. ಅದ್ರೊಳಗಡೆ ಒಂದು ಮೆಜರ್ಮೆಂಟಕ್ಕೆ ಒಂದು ಕಪ್ಪನ್ನು ತೊಗೊಂಡಿದ್ದೀನಿ. ಅದ್ರ ಒಳಗೆ ಇವಾಗ ನಾವು ಜೌಗೋದಿದ್ದು ರವೆನ ಹಾಕೋತಾ ಇದ್ದೀವಿ. ಇದಕ್ಕೆ ವೀಟ್ ಸೂಜಿನೂ ಕೂಡ ಅಂತಾರೆ. ಸ್ವಲ್ಪ ದಪ್ಪ ದಪ್ಪ ಇರ್ತೈತಲ್ರಿ ಸರಿ? ಗೋಧಿಯಲ್ಲಿನೂ ಸುಮಾರು ಬರುತ್ತೆ. ಅದರಲ್ಲಿ ಇದು ಜವೆ ಗೋಧಿ ಅಂದರೆ ತುಂಬ ಹೆಲ್ದಿ, ತುಂಬ ನ್ಯೂಟ್ರಿಷಿಯಸ್ ರೆಸಿಪಿ. ಸೊ ವಿತ್ ಮೆಜರ್ಮೆಂಟೇ ಇಲ್ಲಿ ತೋರಿಸ್ತಾ ಇರೋದು ನೋಡಿ. ಇಲ್ಲಿ 1 ಕಪ್ ಫುಲ್ ತಗೊಂಡು ಮೇಲೆ ಇನ್ನೊಂದಿಷ್ಟು 1/4 ಕಪ್ಪದಷ್ಟು ತಗೊಂಡಿರೋದು. ಸೊ ಅಷ್ಟು ಜವೆ ಗೋಧಿದು ರವೆನ ತಗೊಂಡಿರೋದು ನೋಡಿ. ಈ ಥರ ಇರ್ತದೆ ರವೆ ವೀಟ್ ಸೂಜಿ. ಇದನ್ನೇನು ಮಾಡೋದ್ರಿ ಸರ್ ಈಗ?
ಇದಕ್ಕೆ ಸ್ವಲ್ಪ ಹುಂಬೆಹಣ್ಣು ಉಪ್ಪು ಹಾಕಿ ಬಿಸಿ ನೀರು ಹಾಕಿ ಕಲಸೋದು.
ಕಲಸೋದು. ನೋಡಿ, ಇವಾಗ ಉಂಬ ಎಣ್ಣೆ ಅಂದರೆ ನೀವು ಮನೇಲಿ ಯಾವ ಅಡುಗೆಗೆ ಎಣ್ಣೆನ ಬಳಸ್ತೀರಾ ಆ 2 ಸ್ಪೂನಷ್ಟು ಎಣ್ಣೆನ ಹಾಕೊಂಡಿರೋದು.
ಉಪ್ಪು,
ಸ್ವಲ್ಪ ಉಪ್ಪು,
ಬಿಸಿ ನೀರು
ಬಿಸಿ ನೀರು. ನೋಡಿ, ಕುದಿಯ ಕುದಿಯ ನೀರನ್ನು ಹಾಕೊಂಡಿರೋದು. ಇವಾಗ ಸದ್ಯಕ್ಕೆ ಒಂದು ಅರ್ಧ ಕಪ್ಪದಷ್ಟು ಹಾಕೊಂಡಿರೋದು. ಬೇಸಿಗೆ ಕಾಲಲ್ಲಿ ಇದು ಫೇಮಸ್ ಅಲ್ರಿ ಸರಿ?
ಫೇಮಸ್ಸು. ಶುಗರ್ದವ್ರಿಗೆ ಅದೆಲ್ಲ ಚೆನ್ನಾಗಿರುತ್ತೆ.
ಹಾಂ,
ಅಂದ್ರೆ ಭಾಳ ಸ್ಟೀಮ್ ಮೇಲೆ ಕುದ್ದಿರ್ತದೆ ಇದು, ಅಷ್ಟು ಬಾಯಾರಿಕೆ ಆಗೋದಿಲ್ಲ, ಹೆಲ್ತಿಗೆ ಚಲೋ.
ಓ
ಶೀಕರಣಿ ರಸದ ಜೋಡಿ ಇದನ್ನ ಒಂದೊಂದು ಕಡುಬು ಹಾಕೊಂಡು ತಿನ್ನೋದು
ತಿನ್ನೋದು ಅದೇ ಚಪಾತಿಗೆ ನಾವು ಶೀಕರ್ಣಿ ತಿನ್ನೋದ್ಕಿಂತ ಈ ಥರ ಮಾಡ್ಕೊಂಡು ತಿನ್ನೋದು.
ಕ್ಕಿಂತ ಇದು ಈ ರವದಲ್ಲಿ ಮಾಡಿ ಕಡುಬ ಮಾಡೋದು, ಗುಂಡು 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 ಗುಂಡು.
ಸೊ ನೋಡಿ, ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದಾರೆ. ಬಿಸಿ ಇರುತ್ತೆ ನೀರು, ನೋಡ್ಕೊಂಡು ಬಿಸಿ ಇದನ್ನ ಮಾಡ್ಕೊರಿ, ಕಲಸ್ಕೊಳ್ಳಿ. ಸೊ ನೋಡಿ, ಒಂದು ಅರ್ಧ ಕಪ್ ಬಿಸಿ ನೀರಲ್ಲಿ ಕಲಸ್ಕೊಂಡು ಇವಾಗ ತಣ್ಣ ನೀರನ್ನ ಹಾಕೋತಾ ಇದ್ದಾರೆ. ಇದು ಹೆಂಗೆ ಹದ ಗಟ್ಟಿ ಇರ್ಬೇಕೇನ್ರಿ?
ಅಟ್ಟೆ ಮೀಡಿಯಮ್ ಸೈಜ್, ಅಷ್ಟು ಗಟ್ಟಿನೂ ಬೇಡ, ಅಷ್ಟು ಅಳಸು ಬೇಡ, ಉದೂರು ಆಗ್ತದೆ.
ಮೀಡಿಯಂ ಸೈಜಲ್ಲಿ
ಅದು ಹೆಸರು ಬಂದ ನೀರೊಳಗೆ ಅದು ಸ್ಟೀಮಲ್ಲೇ ಕುದೀದಿದು.
ಸ್ಟೀಮ್ ಮಾಡ್ಕೊಳ್ಳೋದು. ಓಕೆ, ಇಡ್ಲಿ ಕುಕ್ಕರಲ್ಲಿ ಇಟ್ಕೊಳ್ಳೋದಲ್ರಿ?
ಹಾಂ, ಅದರಲ್ಲೇ ನಡೀತದೆ. ಹಾಂ
ಅದ್ರಾಗೂ ನಡೆಯುತ್ತೆ. ನಿಮ್ಮ ಹತ್ರ ಈ ಥರ ಇಲ್ಲ ಅಂದರೆ ನೀವು ನಾರ್ಮಲ್ ಆಗಿ ಹಿಟ್ಟನ್ನ ಈ ಥರ ಕಲಿಸ್ಬಿಟ್ಟು ಇಡ್ಲಿ ಪಾತ್ರೆಯಲ್ಲಿ ಇಡ್ಲಿ ಇದರಲ್ಲಿನೂ ಇಟ್ಕೋಬೋದು.
ಹಾಂ ಹಾಂ,
ಮತ್ತು ಇನ್ನೊಂದಂದ್ರೆ ಇದಕ್ಕೆ ಸೋಡಾ ಗಿಡ ಯಾವುದೂ ಇರಲ್ಲ, ಹಾಗಾಗಿ ತಿಂದ ನಂತರನೂ ಹೊಟ್ಟೆಗೆ ಹಗುರಾಗಿರುತ್ತೆ.
ಏನೂ ಇಲ್ಲ ಸೋಡಾ.
ಸೊ ನೋಡಿ, ಈ ಥರ ಕಲಿಸ್ಕೊಂಡು ಈ ಥರ ಉಂಡೆ ಮಾಡ್ಕೊತಾ ಇದ್ದಾರೆ ನೋಡಿ. ನೋಡಿ, ಈ ಥರ ಉಂಡೆಗಳನ್ನ ಮಾಡ್ಕೊಂಡು ಪಕ್ಕಕ್ಕೆ ಇಟ್ಕೋತಾ ಇದ್ದಾರೆ. ಸೊ ನೀಟಾಗಿ ಇದೇನು ಉಂಡೆ ಥರ ಆಗಲ್ಲ, ಸ್ವಲ್ಪ ಬಿಚ್ಕೊಳ್ಳುತ್ತೆ, ಬಟ್ ನೀಟಾಗಿ ಇದು ಸ್ಟೀಮ್ ಆಗಾನ ಗಟ್ಟಿ ಆಗುತ್ತಲ್ರಿ ಸರಿ.
ಹ್ಞೂ,
ಸೊ ನೋಡಿ, ಈ ಥರ ನಿಮ್ಮ ಮನೆಯಲ್ಲೂ ಈ ಥರ ಒಂದು
ಇದ್ರೊಳಗೆ ಸ್ವಲ್ಪ ಸ್ವಲ್ಪ ಹಿಟ್ಟು ಮಿಕ್ಸ್ ಮಾಡಿದ್ರು ಓಕೆ.
ಓ ಗೋಧಿ ಹಿಟ್ಟು ಮಿಕ್ಸ್ ಮಾಡೋದೇನ್ರಿ?
ಹಾಂ, ಗೋಧಿ ಹಿಟ್ಟು ಮಿಕ್ಸ್ ಮಾಡಿ.
ಓಕೆ, ಯಾರಿಗಾದ್ರೂ ಬೇಕು ನಮಗೆ ಈ ಥರ ತುಂಬ ರವೆ ರವೆ ಹತ್ತುತ್ತೆ, ಒಂದು ಸ್ವಲ್ಪ
ಹ್ಞೂ, ರವೆ ರವೆ ಹತ್ತಿತ್ತಂದ್ರೆ ಇದನ್ನು ಸ್ವಲ್ಪ 1 ಕಪ್ ರವದೊಳಗೆ ಒಂದು ಅರ್ಧ ಕಪ್ ಗೋಧಿ ಹಿಟ್ಟು ಹಾಕ್ಕೊಂಡು ಈ ಸೇಮ್ ಕಲಸ್ಕೊಂಡು ಮಾಡಿದ್ರೆ ಚೆನ್ನಾಗಿರುತ್ತೆ.
ಮಾಡ್ಕೋಬೋದು. ಓಕೆ, ಸೊ ನಿಮ್ಮ ಮನೆಯಲ್ಲೂ ಈ ಥರ ಹಳೆ ಕಾಲದ ಯಾವುದಾದ್ರೂ ರೆಸಿಪಿ ನೀವು ನಿಮ್ಮ ಮನೇಲಿ ಮಾಡ್ತಾ ಇದ್ರೆ ಅದನ್ನು ಕೂಡ ನಮ್ಮ ಕಮೆಂಟ್ಸ್ ಮೂಲಕ ತಿಳಿಸಿ. ಆ ರೆಸಿಪಿ ಕೂಡ ನಮ್ಮ ಚಾನಲಲ್ಲಿ ನಾವು ವ್ಯೂವರ್ಸ್ಗಳಿಗೆ ಮಾಡಿ ತೋರಿಸ್ತೀವಿ. ಸೊ ನೋಡಿ, ಇವಾಗ ಈ ಥರ ಉಂಡೆನ ಮಾಡಿಬಿಟ್ಟು ಈ ಉಂಡೆಗಳನ್ನ ಇವಾಗ ನಾವು ಆ ಸ್ಟೀಮರ್ ಒಳಗಡೆ ಇಟ್ಕೊತ ಹೋಗೋಣ ಅಂತೆ. ನೋಡಿ, ಇಲ್ಲಿ ಇವಾಗ ನೀರು ಸ್ಟೀಮ್ ಆಗಿದೆ. ಇವಾಗ ಅದ್ರ ಒಳಗಡೆ ನಾವು ಮಾಡ್ಕೊಂಡಿರುವಂಥ ಉದುರು ಗಡುಬನ್ನ ಇಟ್ಕೊಳ್ಳೋಣ. ಮತ್ತೆ ಇಡ್ಬೇಕಾದ್ರೆ ಕೈಯಲ್ಲಿ ಇನ್ನೊಂದ್ಸರ್ತಿ ನೀವು ಈ ಥರ ಉಂಡೆಗಳನ್ನ ಮಾಡ್ಕೊಂಡು ಇಟ್ಕೊಳ್ಳಿ. ಇದೇ ಥರ ಹೋಳಿಗೆನೂ ಮಾಡ್ತೀರಲ್ರಿ ನೀವು?
ಇದ್ರ ಸಜ್ಕದ ಹೋಳಿಗೆ ಅಂತ ಮಾಡ್ತೀವಿ.
ಹ್ಞೂ,
ಹೂರಣದ ಹೋಳಿಗೆ ಸಜ್ಕು ಬೆಲ್ಲದ ಅಂಶ ಇರ್ತದೆ, ಸುಗರ್ದವ್ರಿಗೆ ಅದು ಚೆನ್ನಾಗಿ ಆಗಲ್ಲ.
ಓಕೆ.
ಸುಗರ್ ಇದ್ದವರು ಈ ಸೇಮ್ ಮಾಡ್ಕೊಂಡು ಶೀಕರ್ಣಿ ರಸದೊಳಗೆ ತಿಂದ್ರೆ ಚೆನ್ನಾಗಿರತ್ತೆ.
ಶೀಕರ್ಣಿ ಮಾಡ್ಕೋಬೇಕಂದ್ರೂ ಅದ್ರ ಒಳಗಡೆ ಸಕ್ಕರೆ ಹಾಕೋಬೇಡಿ ಶುಗರ್ ಇದ್ದವರು.
ಹಾಂ ಹಾಂ, ಬೆಲ್ಲ ಹಾಕೋ,
ಸೊ ಪ್ಲೇನ್ ಆಗಿ ಮಾಡ್ಕೊಂಡು ಒಂದು ಸ್ವಲ್ಪ ಬೆಲ್ಲ ಹಾಕೊಂಡು ತಿನ್ಕೋಬೋದು.
ಬೆಲ್ಲ ಹಾಕ್ಕೊಂಡು ಇದು ಕಡುಬೆಲ್ಲ ಒಡ್ಕೊಂಡು ತಿಂದ್ರೆ ಚೆನ್ನಾಗಿರತ್ತೆ.
ಸೊ ಇವಾಗ ನಾವು ಇದನ್ನೆಲ್ಲಾನು ಮೇಲ್ಗಡೆ ಮುಚ್ಚಳನ ಮುಚ್ಚಿಬಿಟ್ರಿ ಲೋ ಫ್ಲೇಮಲ್ಲಿ ಕುದಿಸ್ಬೇಕೇನ್ರಿ?
ಹ್ಞೂ,
ಲೋ ಫ್ಲೇಮಲ್ಲಿ ಎಷ್ಟು ನಿಮಿಷ ಕುದಿಸೋದು?
ಒಂದು 5 ನಿಮಿಷ.
5 ನಿಮಿಷ ಸ್ಟೀಮ್ ಆದರೆ ಸಾಕು. ಲೋ ಟು ಮೀಡಿಯಂ ಫ್ಲೇಮಲ್ಲಿ ಒಂದು 5 ನಿಮಿಷ ಕುದಿಸ್ಕೊಂಡು ಬರೋಣ. ಇದನ್ನು ಕುದಿಯೋ ತನಕ ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಇವಾಗ ಈ ಮಾವಿನಕಾಯಿನ ನಾನು ನೀರಲ್ಲಿ ನೆನೆಸಿಟ್ಟಿದ್ದಲ್ಲ, ಅದನ್ನು ತಕ್ಕೊಂಡು ಇವಾಗ ಒರೆಸ್ಕೊಂಡು ತಗೊಂಡು ಬಂದಿದ್ದೀನಿ. ಇವಾಗ ಇದ್ರ ಮೇಲ್ಗಡೆದು ನಾವು ಸಿಪ್ಪೆನ ತಕ್ಕೊಳ್ಳೋಣ. ಈ ಥರ ನೀಟಾಗಿ ಸಿಪ್ಪೆನ ತಕ್ಕೊಂಡು ಬರೋಣ.
ಇದು ಈಗ ಸ್ಟೀಮ್ ಆಗಿದೆ.
ಎಷ್ಟು ಒಂದು 4 ನಿಮಿಷ ತಗೊಂಡಿದ್ದೆ ಸ್ಟೀಮ್ ಆಗೋಕ್ಕೆ.
ಹಾಂ.
ಇನ್ನೂ ನಾನು ಇದನ್ನೇ ಕಟ್ ಮಾಡ್ತಾ ಇದ್ದೀನಿ ಮ್ಯಾಂಗೋ ಪಲ್ಪು. ಅಷ್ಟರಲ್ಲಿ ಇದು ಆಲ್ರೆಡಿ ಸ್ಟೀಮ್ ಆಗಿದೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಸ್ಟೀಮ್ ಆಗಿದೆ. ಇವಾಗ ಸ್ಟೋನ್ ಆಫ್ ಮಾಡ್ಕೊಳ್ಳೋಣ್ರಿ.
ಹ್ಞೂ.
ನೋಡಿ, ಸ್ಟೋನ ಆಫ್ ಮಾಡ್ಕೊಂಡಿದ್ದೀವಿ. ನೋಡಿ, ಒಂದು ಫೋರ್ಕಿಂದ ಚುಚ್ಚು ನೋಡ್ತಾ ಇದ್ದಾರೆ. ಚಮಚಾಕ್ ಹತ್ತಿಲ್ಲ ಅಂದ್ರೆ ಕುದ್ದೊಂದಂಗಲ್ರಿ.
ಚೆನ್ನಾಗಿ ಕುದ್ದಿದೆ, ಕುದ್ದಿದೆ, ಚೆನ್ನಾಗಿ ಕುದ್ದಿದೆ.
ಓಕೆ. ಸೊ ನೋಡಿ, ಆವಾಗ ಉದುರು ಕಡುಬು ಅಂದ್ರೆ ಕೈಯಿಂದ ಕಟ್ಟಬೇಕಾದ್ರೆ ಲೂಸ್ ಆಗಿ ಕೆಳಗಡೆ ಹೊಡಿತಾ ಇತ್ತು.
ಹಾಂ.
ಇವಾಗ ನೋಡಿ ಬಾಲ್ ತರ ಆಗಿದೆ, ತುಂಬಾ ಬಿಸಿ ಇದೆ, ತುಂಬಾ ಚೆನ್ನಾಗಾಗಿದೆ. ಇನ್ನ ಇವಾಗ ನಂದು ಮ್ಯಾಂಗೋ ಜ್ಯೂಸ್ ಮಾಡಿ ರೆಡಿ ಆಗಿಲ್ಲ. ಇವಾಗ ಇದನ್ನ ಆಗಿದೆ. ನಮ್ದು ಮ್ಯಾಂಗೋದು ನಾವು ಶೀಕರ್ಣಿ ಮಾಡೋ ತನಕ ಇದನ್ನು ಮುಚ್ಚಿ ಹಿಂಗೇನೆ ಇಟ್ಬಿಡೋಣ ಅಂತೆ. ಶೀಕರ್ಣಿಗೆ ನೆಕ್ಸ್ಟ್ ಏನ್ ಹಾಕೋದು ಅಂತ ನೋಡೋಣ ಬನ್ನಿ. ನೋಡಿ, ಎಲ್ಲ ಪಲ್ಪ್ ತಕೊಂಡು ರೆಡಿ ಆಗಿದೆ. ಇವಾಗ ಏನ್ ಹಾಕೋದ್ರಿ ಇದ್ರೊಳಗೆ?
ಸ್ವಲ್ಪ ಉಪ್ಪು.
ಸ್ವಲ್ಪ ಉಪ್ಪು ಹಾಕೊಳ್ಳೋಣ, ಅದ್ರ ಜೊತೆ ಬೆಲ್ಲ,
ಹ್ಞೂ. ಆಯಿಂದ ಇದು ಚಲೋ ಆರ್ಗ್ಯಾನಿಕ್ ಬೆಲ್ಲ, ಅದಕ್ಕೆ ಅಲ್ಲಿ ಇದು ಇಲ್ಲಾರ್ದು ಇದು ಹೆಲ್ತಿಗೆ ಚಲೋ ಸಕ್ರೆಕ್ಕಿಂತ.
ಆರ್ಗ್ಯಾನಿಕ್ ಬೆಲ್ಲ. ನಾನು ಒಂದು ಅರ್ಧ ಕಪ್ಪದಷ್ಟು ಬೆಲ್ಲನ ಜಜ್ಜಿಬಿಟ್ಟು ಹಾಕೊಂಡಿರೋದು, ಅದ್ರ ಜೊತೆ ಸ್ವಲ್ಪ ಉಪ್ಪನ್ನು ಹಾಕೊಂಡಿರೋದು.
ಹಾಕಿ ಗ್ರೈಂಡರ್ ಮಾಡಿ. ಹ್ಞೂ.
ಇವಾಗ ಇದಕ್ಕೆ ಒಂದು ಸ್ವಲ್ಪ ನೀರನ್ನು ಹಾಕೊಳ್ಳೋಣ. ನೋಡಿ, ಒಂದು ಸ್ವಲ್ಪ ನೀರನ್ನು ಹಾಕೋತಾ ಇದ್ದೀನಿ.
ಹಾಕು.
ನೀವು ಬೇಕಂದ್ರೆ ಒಂದು ಸ್ವಲ್ಪ ಕೋಲ್ಡ್ ನೀರು ಕೂಡ ಹಾಕೋಬಹುದು. ನೋಡಿ, ಇವಾಗ ಇದನ್ನ ಈ ತರ ನಾವು ಬ್ಲೆಂಡ್ ಮಾಡ್ಕೊಂಡು ಬರೋಣ ಅಂತ. ನೀವು ಬೇಕಂದ್ರೆ ಮಿಕ್ಸಿ ಜಾರಲ್ಲಿ ಕೂಡ ಮಾಡ್ಕೊಳ್ಳಿ, ಬಟ್ ಈ ತರ ಮಾಡೋದ್ರಿಂದ ತುಂಬಾ ಚೆನ್ನಾಗಾಗುತ್ತೆ. ಹಾಗಾಗಿ ನಾನು ಈ ತರ ಇದನ್ನ ಶೀಕರ್ಣಿನ ಮಾಡ್ಕೊಂಡು ಬರ್ತೀನಿ. ನೋಡಿ, ಬೆಲ್ಲದ ಮಾವಿನಕಾಯಿ ಶೀಕರ್ಣಿ ರೆಡಿ ಆಗಿದೆ. ಇದು ನಿಮಗೆ ಕನ್ಸಿಸ್ಟೆನ್ಸಿ ನೋಡ್ಬಿಟ್ಟು ನೀವು ಇದನ್ನ ಚೆಕ್ ಮಾಡ್ಕೋಬಹುದು. ಸ್ವಲ್ಪ ಇದು ಗಟ್ಟಿನೇ ಇರ್ಬೇಕೇನು ತಿಳು ಇರ್ಬೇಕಾದ್ರೆ ಸರಿ, ಗಟ್ಟಿನೇ ಇರಬೇಕು.
ಗಟ್ಟಿ ಇದು.
ಸೊ ನೋಡಿ, ಮಿಕ್ಸರಲ್ಲಿ ಮಾಡಿದ್ರೆ ಒಂಥರ ಪೇಸ್ಟ್ ಥರ ಆಗುತ್ತೆ. ಹಂಗಾಗ್ಬಿಟ್ಟು ನಾನು ಹ್ಯಾಂಡ್ ಮಿಕ್ಸರಲ್ಲಿ ಮಾಡಿದ್ದೀನಿ. ಆ ಥರ ಮಾಡಿದ್ರೆ ನಾವು ಕಡ್ಗೋಲಿಂದ ಕಟ್ಟಿತೀವಲ್ಲ, ಆ ಥರ ಇದು ಮಾವಿನಕಾಯಿ ಶೀಕರಣೆ ಆಗುತ್ತೆ. ಇದು ತಿನ್ನೋಕೆ ಈ ಥರ ಮಾಡಿದ್ರೆ ತುಂಬ ರುಚಿಯಾಗಿರುತ್ತೆ. ಹಂಗಾಗ್ಬಿಟ್ಟು ನಾನು ಈ ಥರ ಮಾಡಿರೋದು. ಒಳಗಡೆ ಒಂದೊಂದು ಸ್ವಲ್ಪ ಬೆಲ್ಲ ಉಳಿದಿದ್ರು ಆಮೇಲೆ ಅದು ಕರಗುತ್ತೆ, ಟೆನ್ಷನ್ ತಗೋಬೇಡಿ. ಆಮೇಲೆ ಇದನ್ನ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಇವಾಗ Udaragadabu ಮತ್ತು ಮಾವಿನಕಾಯಿ ಶೀಕರ್ಣಿ ಯಾವ ಥರ ತಿನ್ನೋದು ಅಂತ ನೋಡೋಣ ಬನ್ನಿ. ನೋಡಿ, ಇವಾಗ ಈ ಥರ ಒಂದು ಗುಂಬಿರೋ ತಟ್ಟೆನ ತಗೊಳ್ಳಿ. ಇವಾಗ ನೋಡಿ, ನಮ್ದು ಉದುರು ಗಡುಬನ್ನ ಹಾಕೊಳ್ಳೋಣ ಈ ಥರ. ನಿಮ್ಗೆ ಎಷ್ಟು ಬೇಕಷ್ಟು ಹಾಕೊಳ್ಳಿ, ಬಟ್ ಎರಡು ತಿಂದ್ರೆ ಸಾಕು, ಹೊಟ್ಟೆ ತುಂಬಿಡ್ತೈತಲ್ರಿ.
ಭಾಳ ತಿನ್ನೋರಿದ್ರೆ 4.
ಸೊ ನೋಡಿ, ಇದ್ರ ಮೇಲ್ಗಡೆ ನಾವು ಮಾವಿನಕಾಯಿ ಶೀಕರ್ಣಿನ ಈ ಥರ ಹಾಕೊಂಡು ತಿನ್ಬೇಕು. ಕೈಯಿಂದ ತಿಂದರೆ ರುಚಿ ಇನ್ನೂ ಜಾಸ್ತಿ. ನಿಮ್ಗೆ ಎಷ್ಟು ಬೇಕಷ್ಟು ಶೀಕರ್ಣಿನ ಹಾಕೊಳ್ಳಿ. ನೀವು ಬೆಲ್ಲದ ಶೀಕರ್ಣಿ ತಿನ್ನಲ್ಲ ಅಂದರೆ ಸಕ್ಕರೆನ ಯೂಸ್ ಮಾಡ್ಕೋಬೋದು. ನೀವು ಇದಕ್ಕೆ ನಂಚ್ಕೊಳ್ಳೋಕ್ಕೆ ನೋಡಿ ಸಬ್ಬಕ್ಕಿ ಹಪ್ಪಳನ ತಗೊಂಡಿದ್ದೀನಿ.
ಹೆಲ್ತಿಗೆ ಇದೇ ಚಲೋ.
ಸಬ್ಬಕ್ಕಿ ಹಪ್ಪಳ ರೆಸಿಪಿ ಇನ್ನೋದ್ರು ನೋಡಿರ್ಲಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಲಿಂಕನ್ನು ಕೊಟ್ಟಿರ್ತೀನಿ. ಸೊ ಇದ್ರ ಜೊತೆ ನೆಂಚ್ಕೊಳ್ಳೋಕೆ ನೀವು ಬೇಕಂದ್ರೆ ಹಪ್ಪಳಗಳನ್ನೂ ಹಾಕೋಬಹುದು, ಬಜ್ಜಿಗಳನ್ನೂ ಹಾಕೋಬಹುದು. ಏನೂ ಬೇಡ ಅಂದರೆ ಉಪ್ಪಿನಕಾಯಿ ಜೊತೆ ಸಹ ನೀವು ತಿನ್ಕೋಬಹುದು. ಅದ್ರ ಜೊತೆ ಇನ್ನೊಂದು ಹಪ್ಪಳ ಇದೆ, ಇದು ಗೋಧಿ ಕುರುಡಿಗೆ ಅಂತ. ಸೊ ಇದನ್ನು ಕೂಡ ನಾನು ಇದ್ರ ಜೊತೆ ನಮ್ಮ ಸೈಡ್ ಫೇಮಸ್ ಎರಡು ಹಪ್ಪಳಗಳು, ಹಾಗಾಗಿ ಇದ್ರ ಜೊತೆ ನಾನು ಇದನ್ನ ಸರ್ವ್ ಮಾಡ್ತಾ ಇದ್ದೀನಿ. ಹೆಂಗೆ ತಿನ್ನೋದು ಅಂತ ಇವಾಗ ನಮ್ಮ ಅತ್ತೆನ ಕೇಳೋಣ.
ಸೊ ಇದನ್ನ ಈ ಥರ ಕಡ್ದು ಬಿಟ್ಟು ತಿನ್ನೋದು. ರಾಗಿ ಮುದ್ದೆ ಎಲ್ಲ ಈ ಸೈಡ್ ಜನ ತಿಂತಾರ ಅದೇ ಥರ ಅಲ್ರಿ?
ಹಾಂ, ಅದೇ ಥರ ಸ್ವಲ್ಪ ರವೆ ರವೆ ಇರುತ್ತೆ.
ಹಾಂ.
ಹಿಂಗೆ ತಿನ್ನು, ಚೆನ್ನಾಗಿ ಹತ್ತದ, ಹೆಲ್ತಿಗೆ ಚಲೋ. ಏನು ನೀರು ಕುಡ್ಸಲ್ಲ, ಏನಿಲ್ಲ, ಸ್ಟೀಮಲ್ಲಿ ಕುದ್ದಿರ್ತದೆ ಶೀಕರ್ಣಿ ಕಡುಬು.
ಓಕೆ, ತಿಂದು ನೋಡ್ರಿ ಸರಿ ಹುಳಿ ಹೆಂಗಿದೆ ಅಂತೇಳಿ.
ಎಲ್ಲ ಚೆನ್ನಾಗಿದೆ.
ಸೊ ನೋಡಿ, ಇದನ್ನು ಮಾವಿನಕಾಯಿ ಶೀಕರಣೆ ಒಂದು ಸ್ವಲ್ಪ ಹುಳಿ ಹುಳಿ ರುಚಿ ಇದ್ರೆ ಇದಕ್ಕೆ ಸೂಪರ್ ಕಾಂಬಿನೇಷನ್. ಸಕ್ಕರೆದೆಲ್ಲ ನಿಮಗೆ ಹೇಗೆ ಬೇಕೋ ಆ ಥರ ಹಾಕೊಳ್ಳಿ. ನಿಮಗೆ ಇವತ್ತಿನ ಉತ್ತರ ಕರ್ನಾಟಕದ ಅಥೆಂಟಿಕ್ ಉದುರು ಕಡಬ ಮತ್ತು ಶೀಕರ್ಣಿ ರೆಸಿಪಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇನ್ನೂ ನಮ್ಮ ಚಾನಲ್ನ ಲೈಕ್ ಮಾಡಿಲ್ಲ ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ Wishful Aduge Manege. Thank you.